ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು chicken Dum Biryani ಮಾಡ್ತಿದ್ದೀವಿ. ಈ chicken Dum Biryani ಹೋಟೆಲ್ ಶೈಲಿಯಲ್ಲಿ ಮನೆಯಲ್ಲೇ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಮಾಡೋದಕ್ಕೆ ತುಂಬ ಪ್ರೊಸೀಜರು ಆಗಲ್ಲ ಅನ್ನೋರಿಗೆಲ್ಲ ಫಸ್ಟ್ ಟೈಮ್ ಮಾಡೋರು ಕೂಡ ಈಸಿಯಾಗಿ ಪರ್ಫೆಕ್ಟಾಗಿ ಮನೆಯಲ್ಲಿ ಆರೋಗ್ಯವಾಗಿ ಹೇಗೆ ಮಾಡೋದು ಅಂತ ಈ ವಿಡಿಯೋಲ್ಲಿ ನೋಡೋಣ ಬನ್ನಿ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಚಿಕನ್ ದಮ್ ಬಿರಿಯಾನಿಗೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ಚಿಕನ್ನ ಹಾಫ್ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ ನಾನಿಲ್ಲಿ. ಇವಾಗ ಇದನ್ನು ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಮ್ಯಾರಿನೇಟ್ ಮಾಡೋದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದು ತೊಗೊಂಡಿದ್ದೀನಿ. ನಿಂಬೆಹಣ್ಣಿನ ರಸ ಒಂದು ಹಾಫ್ ಟೀ ಸ್ಪೂನ್ ತೊಗೊಂಡು ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಂಡು ಅಚ್ಚ ಖಾರದ ಪುಡಿ ಒನ್ ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಧನಿಯಾ powder one table biryani masala one table spoon ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ಪೆಷಲ್ ಗರಂ ಮಸಾಲ ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕ್ಕೊಂಡು ಮೂರಿಂದ ನಾಲ್ಕು ಸ್ಪೂನು ಗಟ್ಟಿ ಮೊಸರನ್ನ ತೊಗೊಂಡು ನಾವೆಲ್ಲನೂ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಮೊಸರು ಹಾಕೋದ್ರಿಂದ ಚಿಕನ್ನು ಸಾಫ್ಟ್ ಆಗುತ್ತೆ. ಇವಾಗ ಶಾಜೀರಾ ಒನ್ ಟೇಬಲ್ ಸ್ಪೂನ್ ಹಾಕ್ಕೊಂಡು ಅರಶಿನ ಪುಡಿ ಒಂದು ಕಾಲು ಟೇಬಲ್ ಸ್ಪೂನ್ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೊಳ್ಳಿ. ಚಿಕನ್ನಲ್ಲಿ ಈ ಚಿಕನ್ಗೆ ಎಲ್ಲನೂ ನಾವು ಹಾಕಿರೋ ಮಸಾಲ ಹಿಡಿಬೇಕು, ಆ ಥರ ಎಲ್ಲ ಕಲಿಸ್ಕೊಂಡು ಮತ್ತು ಕೊತ್ತಂಬರಿ ಸ್ವಲ್ಪ ಸೊಪ್ಪನ್ನ ಒಂದು ಸ್ವಲ್ಪ ಹಾಕ್ಕೊಂಡು ಫ್ರೈಡ್ ಆನಿಯನ್ಸು ಒಂದು ಸ್ವಲ್ಪ ಒನ್ ಟೇಬಲ್ ಸ್ಪೂನ್ ಹಾಕ್ಕೊಂಡು ಕಲಿಸ್ಬಿಡಿ. ಇದನ್ನು ಒಂದು ಟೂ ಅವರ್ಸ್ ಕಾಲ ಮ್ಯಾರಿನೇಟ್ ಮಾಡಿದ್ವಲ್ಲ, ಇದನ್ನು ಫ್ರಿಜ್ಜಲ್ಲಿ ಇಡಿ. ಅಕಸ್ಮಾತ್ ಟೂ ಅವರ್ಸ್ ಆಗಿಲ್ಲ ಅಂದರೆ ಒಂದು ಹಾಫ್ ಆನ್ ಅವರ್ ಆದರೂ ಫ್ರಿಜ್ಜಲ್ಲಿ ಇಟ್ಬಿಡಿ. ನೋಡಿ, ಹಾಫ್ ಆನ್ ಅವರ್ ಆದಮೇಲೆ ನಮಗೆ ಈ ಥರ ಚಿಕನ್ ಬರುತ್ತೆ. ಇವಾಗ ನಾವು ಚಿಕನನ್ನು ಫ್ರೈ ಮಾಡ್ಕೊಳ್ಳೋಣ. ಕುಕ್ಕರಿಗೆ ಹಾಕ್ಕೊಂಡು ಒಂದು ಸೆವೆಂಟಿ ಪರ್ಸೆಂಟ್ ಮಾತ್ರ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಚಿಕನ್ನು ತುಂಬ ಸಾಫ್ಟ್ ಆಗುತ್ತೆ ಮತ್ತು ತಿನ್ನೋವಾಗ ಚೆನ್ನಾಗಿ. ಎರಡು ಸ್ಪೂನ್ ಎರಡು ಎರಡೂವರೆ ಸ್ಪೂನ್ ಆಯಿಲ್ ಹಾಕ್ಕೊಂಡು ಒಂದೂವರೆ ಸ್ಪೂನು ತುಪ್ಪನ ಸೇರಿಸ್ಕೊಳ್ಳಿ. ಬಿರಿಯಾನಿಗೆ ತುಪ್ಪ ತುಂಬ ಚೆನ್ನಾಗಿರುತ್ತೆ. ಈಗ ಹೋಲ್ ಗರಂ ಮಸಾಲ ಅಥವಾ ಬಿರಿಯಾನಿ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀವಿ. ಈಗ ಬಿರಿಯಾನಿ ಮಸಾಲಾನ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಇವಾಗ ದೊಡ್ಡ ಆನಿಯನ್ನ ಕಲ್ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಇದಕ್ಕೆ ನೀವು ಆನಿಯನ್ಸನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ನಾವು ಅರ್ಧ ಕೆ ಜಿ ಬಿರಿಯಾನಿಗೆ ಒಂದು ಅಥವಾ ಎರಡು ಆನಿಯನ್ಸನ್ನು ಸೇರಿಸ್ಕೊಳ್ಳಿ. ಮತ್ತು ಒಂದೆರಡು ಟೊಮೊಟೊನ, ದೊಡ್ಡ ಟೊಮೊಟೊನ ಕಟ್ ಮಾಡಿ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಆನಿಯನ್ಸು ಟೊಮೊಟೊ ನೀಟಾಗಿ ಸಾಫ್ಟ್ ಆದ್ಮೇ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಜಾಸ್ತಿ ಫ್ಲೇಮ್ ಹೈ ಮಾಡ್ಕೋಬೇಡಿ. ಮೀಡಿಯಮ್ ಫ್ಲೇಮಲ್ಲೇ ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳಿ. ಟೊಮೊಟೊ ಸಾಫ್ಟ್ ಆಗಬೇಕು, ಆನಿಯನ್ನು ಟೊಮೊಟೊ ಎಲ್ಲ ಸಾಫ್ಟ್ ಆಗಬೇಕು. ಸಾಫ್ಟ್ ಆಗಿ ಆಗ್ತಾ ಇರುತ್ತಲ್ವ, ಆ ಟೈಮಲ್ಲೇ ನಾವು ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದು ಇಲ್ವಾ ಒಂದೂವರೆ ಸ್ಪೂನ್ ಹಾಕ್ಕೊಳ್ಳಿ. ಜಿಂಜರ್ ಗಾರ್ಲಿಕ್ ಪೇಸ್ಟಿಂದನೇ ಬಿರಿಯಾನಿ ಒಳ್ಳೆ ಫ್ಲೇವರ್ ಕೊಡುತ್ತೆ. ಫ್ರೆಶ್ಶಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲನೂ ಒಂದ್ಸರಿ ಕಲಿಸ್ಕೊಳ್ಳಿ. ನೋಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲನೂ ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ, ಆ ಥರ ನೀಟಾಗಿ ಎಲ್ಲನೂ ಕಲಿಸ್ಕೊಳ್ಳಿ ಒಂದ್ಸರಿ. ಇವಾಗ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಳ್ಳಿ. ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಸಾಲ್ಟ್ ನೋಡ್ಕೊಂಡು. ನಾನು ಇಲ್ಲೊಂದು ಎರಡು ಸ್ಪೂನ್ ಸಾಲ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಒಂದ್ಸರಿ ಕಲಿಸ್ಕೊಳ್ಳಿ ಎಲ್ಲನೂ.
ಎಲ್ಲ ಕಲಿಸ್ಕೊಂಡು ಸಾಫ್ಟ್ ಆಗ್ತಾಯಿದೆಯಲ್ವ, ಈ ಟೈಮಲ್ಲಿ ನಾವು ಇವಾಗ ಇಷ್ಟೊತ್ತು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನನ್ನು, ಟೂ ಅವರ್ಸ್ ಆದಮೇಲೆ ಅದನ್ನು ನೋಡಿ ಈ ಥರ ಸಾಫ್ಟ್ ಆಗಿದೆ. ಅದನ್ನು ಈ ಕುಕ್ಕರ್ಗೆ ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ ಎಲ್ಲನೂ. ನೋಡಿ, ನಾವು ಕರ್ಡ್ ಹಾಕೋದ್ರಿಂದ, ಮ್ಯಾರಿನೇಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ನಿಮ್ಗೆ ಟೈಮ್ ಇಲ್ಲ ಅಂದರೆ at least half an hour ಕ ಹಾಫ್ ಆನ್ ಅವರ್ ಆದರೂ ಕ ಹಾಫ್ ಆನ್ ಅವರ್ ಆದರೂ ಕಲಸಿಟ್ಕೊಳ್ಳಿ. ನೀವು ಕಲಸಿಟ್ಕೊಂಡು ಬೇರೆದೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಚಿಕನ್ ಸಾಫ್ಟ್ ಆಗಿಬಿಡುತ್ತೆ. ಸೊ ಸಾಫ್ಟ್ ಆದ್ರೇ ನಮಗೆ ಬಿರಿಯಾನಿ ಮಾಡೋವಾಗ ಬಿರಿಯಾನಿಯಲ್ಲಿ ಚಿಕನ್ ಸಾಫ್ಟ್ ಇದ್ರೇ ಚೆನ್ನಾಗಿರೋದು ತಿನ್ನೋವಾಗ ಎಲ್ಲನೂ. ಸೊ ಮಕ್ಕಳಿಂದ ದೊಡ್ಡೋರ್ವರೆಗೂ ಈಸಿಯಾಗಿ ತಿನ್ನಬೇಕು ಅಂದರೆ ಚಿಕನ್ ಸಾಫ್ಟ್ ಆಗಿರಬೇಕು. ಇವಾಗ ಬಿರಿಯಾನಿ ಐ ಮಸಾಲ ಒಂದು ಒಂದು ಸ್ಪೂನು, ಮತ್ತು ಗರಂ ಮಸಾಲ ಒಂದು ಸ್ಪೂನು, ಮತ್ತು ಬಿರಿಯಾನಿ ಪೌಡರ್ ಒಂದು ಸ್ಪೂನು, ಮತ್ತು ಜೀರಾ ಪೌಡರ್ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಸೇರಿಸಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಇದನ್ನು ನೀವು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ ಇದನ್ನು. ಮತ್ತು ಫ್ರೈಡ್ ಆನಿಯನ್ಸು ಒಂದು ಎರಡು ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಂದು ಸರಿ ಕಲಿಸ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀವು ಇದಕ್ಕೆ ಜಾಸ್ತಿ ನೀರು ಹಾಕ್ಬಿಟ್ರೆ ಫುಲ್ ಗ್ರೇವಿ ಎಲ್ಲ ನೀರಾಗ್ಬಿಡುತ್ತೆ, ಬರಲ್ಲ. ನಾವು ಮೊಸರು ತೊಗೊಂಡಿದ್ವಲ್ಲ, ಆ ಆ ಕಪ್ ಮಾತ್ರನೇ ನಾನು ನೀರು ತೊಗೊಳ್ತಾ ಇರೋದು, ಜಾಸ್ತಿ ಹಾಕ್ಕೋಬೇಡಿ. ಹಾಕ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು ಒಂದು ಒಂದು ವಿಷಿಲ್ ಮಾತ್ರ ಹಾಕ್ಸ್ಕೊಳ್ಳಿ, ಯಾಕಂದ್ರೆ ಸೆವೆಂಟಿ ಪರ್ಸೆಂಟ್ ಮಾತ್ರನೇ ಕುಕ್ ಆಗಬೇಕು. ಇವಾಗ ಬಿರಿಯಾನಿ ರೈಸ್ಗೆ ನೋಡಿ ಒಂದು ಗ್ಲಾಸ್ ರೈಸು ಮತ್ತು ಇನ್ನೊಂದು ಹಾಫ್ ಗ್ಲಾಸ್, ಒಂದೂವರೆ ಗ್ಲಾಸ್ ರೈಸ್ ತೊಗೊಳ್ತಾ ಇದ್ದೀನಿ. ನಾನಿಲ್ಲಿ ಬಾಸುಮತಿ ರೈಸ್ ತೊಗೊಳ್ತಾ ಇದ್ದೀನಿ. ಸೊ ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಒನ್ ಅವರು ನೆನೆಸಿಟ್ಕೊಳ್ಳಿ. ನೆನೆಯೋದ್ರಿಂದ ಬಿರಿಯಾನಿ ಒಳ್ಳೆ ಫ್ಲೇವರ್ ಬರುತ್ತೆ ನಮಗೆ. ಇವಾಗ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಇದಕ್ಕೇನು ಮೆಷರ್ಮೆಂಟ್ ಇಲ್ಲ, ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ginger garlic paste one tablespoon one tablespoon ಸಾಲ್ಟನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಂಡು ಇವಾಗ ಶಾಜೀರಾ ಒನ್ ಟೇಬಲ್ ಸ್ಪೂನ್ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಬಿರಿಯಾನಿ ಐಟಮ್ಸನ್ನ ಹಾಕ್ಕೊಳ್ಳಿ. ಚಕ್ಕೆ, ಏಲಕ್ಕಿ, ಬಿರಿಯಾನಿ ಎಲೆ, ಲವಂಗ ಎಲ್ಲನೂ ಸೇರಿಸ್ಕೊಂಡು ಎಲ್ಲನೂ ಒಂದ್ಸರಿ ಕಲಿಸ್ಕೊಳ್ಳಿ. ಇವಾಗ ತುಪ್ಪ ಹಾಕ್ಕೊಳ್ಳಿ. ಇಲ್ಲ ತುಪ್ಪ ಅಥವಾ ಎಣ್ಣೆನ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ ಫ್ಲೇವರು, ಮತ್ತು ಬಿಡಿ ಬಿಡಿ ಆಗಿರುತ್ತೆ, ನಮ್ಮ ರೈಸು ಚೆನ್ನಾಗಾಗುತ್ತೆ. ನೋಡಿ, ಇವಾಗ ರೈಸ್ ಎಷ್ಟು ಕುಕ್ ಆಗಿದೆಯೋ ನೋಡ್ಕೊಳ್ಳಿ. ನಮಗೆ ರೈಸು ಸೆವೆಂಟಿ ಪರ್ಸೆಂಟ್ ಕುಕ್ ಆಗಬೇಕು, ಜಾಸ್ತಿ ಬೇಯಬಾರ್ದು. ಜಾಸ್ತಿ ಬೇಯ್ದುಬಿಟ್ರೆ ಅವು ಮುದ್ದೆ ಥರ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಸೊ ಸೆವೆಂಟಿ ಪರ್ಸೆಂಟ್ ನಮಗೆ ಬೇಯಿಸ್ಕೊಂಡ್ರೆ ಸಾಕು. ಸೊ ಸೆವೆಂಟಿ ಪರ್ಸೆಂಟ್ ಆಗಿದೆ, ಇನ್ನೂ ಸ್ವಲ್ಪ ಅನ್ನ ಅನ್ನ ಥರನೇ ಇರಬೇಕು. ಆ ಥರ ಇರುವಾಗ ನಾವು ಸ್ಟವ್ ಆಫ್ ಮಾಡಿಬಿಡೋಣ. ನೋಡಿ, ಈ ಥರ ಈಗ ಅಷ್ಟೊತ್ತಿಗೆ ನಮ್ಮ ಚಿಕನ್ ವಿಜಿಲ್ ಒಂದು ವಿಜಿಲ್ ಬಂತು. ತೆಗೆದ್ಬಿಟ್ಟು ನೋಡಿದ್ರೆ ನಮ್ಮ ಚಿಕನ್ ಈ ಥರ ಆಗಿರುತ್ತೆ. ಸೊ ನಾವು ಮಾಡಿರೋಂಥ ಚಿಕನ್ನು ಈ ಥರ ಆಗಿದೆಯಲ್ಲ, ಇವಾಗ ಚೆಕ್ ಮಾಡೋಣ ಚಿಕನ್ ಹೇಗೆ ಬೆಂದಿದೆಯೋ ಇಲ್ವೋ ಅಂತ. ನೋಡಿ, ಇದನ್ನು ಕೂಡ ಸೆವೆಂಟಿ ಪರ್ಸೆಂಟ್ ಅಷ್ಟೇ ಬೆಂದಿರೋದು. ಇವಾಗ ಇದನ್ನೆಲ್ಲನೂ ಸ ಒಂದು ಬೌಲ್ ತಗೊಂಡು ಅದರಲ್ಲಿ ಅರ್ಧನ ಟ್ರಾನ್ಸ್ಫರ್ ಮಾಡೋಣ. ಯಾಕಂದರೆ ನಾವೀಗ ದಮ್ ಮಾಡ್ತೀವಲ್ಲ, ಲೇಯರ್ ಲೇಯರ್ ಹಾಕ್ಕೋಬೇಕು. ಅದಕ್ಕಾಗಿ ಹಾಫ್ ಚಿಕನ್ ಒಂದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಒಂದು ಪಾತ್ರೆಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಹಾಫ್ ಚಿಕನ್ ಕುಕ್ಕರಲ್ಲೇ ಬಿಟ್ಬಿಟ್ಟಿದ್ದೀನಿ. ಇವಾಗ ನಾವು ರೈಸ್ ಮಾಡಿದ್ವಲ್ಲ, ಬಾಸ್ಮತಿ ರೈಸನ್ನು ನೀರೆಲ್ಲ ತೆಗೆದುಬಿಟ್ಟು ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಲೇಯರ್ ಥರ ಹಾಕ್ಕೋಬೇಕು. ನೋಡಿ, ಹಾಫ್ ಚಿಕನ್ ಇದರಲ್ಲೇ ಇದೆಯಲ್ವ, ಸ್ವಲ್ಪ ಗ್ರೇವಿ ಇದೆಯಲ್ವ. ಈಗ ಅರ್ಧ ಮಾತ್ರ ಬಿರಿಯಾನಿ ರೈಸನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ಯಾಫ್ರನ್ ವಾಟರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸೇರಿಸ್ಕೊಂಡು ಮತ್ತು ಅದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಬಿರಿಯಾನಿ ಪೌಡರು ಮತ್ತು ಫ್ರೈಡ್ ಆನಿಯನ್ಸನ್ನು ಸೇರಿಸ್ಕೊಂಡು ಮಿಕ್ಕಿರೋ ಹಾಫ್ ಚಿಕನ್ ಹಾಕ್ಬಿಟ್ಟು ಉಳಿದಿರುವಂತಹ ಎಲ್ಲ ಬಾಸುಮತಿ ರೈಸನ್ನು ಸೇರಿಸ್ಕೊಂಡು ಸ್ಯಾಫ್ರನ್ ವಾಟರ್ನ ಮತ್ತೆ ಹಾಕ್ಕೊಂಡು ಗ್ರೇವಿನ ಸ್ವಲ್ಪ ಹಾಕ್ಕೊಂಡು ಅದ್ರ ಮೇಲೆ ಇವಾಗ ಮತ್ತು ಸ್ಯಾಫ್ರನ್ ವಾಟರ್ನ ಎಲ್ಲ ಸೇರಿಸ್ಕೊಂಡಿದ್ವಲ್ಲ ಗ್ರೇವಿ ಎಲ್ಲನೂ ಫ್ರೈಡ್ ಆನಿಯನ್ಸು ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ತಿರುಗಿಸ್ಕೊಂಡು ಇವಾಗ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ತುಪ್ಪನ ಹಾಕ್ಕೊಳ್ಳೋಣ. ತುಪ್ಪ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಮತ್ತು ಬಿರಿಯಾನಿ ಮಸಾಲ ಪೌಡರ್ ಇರುತ್ತೆ, ಒಂದು ಸ್ವಲ್ಪ ಲೈಟಾಗಿ ಹಾಕ್ಕೊಂಡು ಇದನ್ನು ನೋಡಿ ಈ ಥರ ತೆಗೆದ್ಬಿಟ್ಟು ಇದನ್ನು ರಬ್ಬರ್ ತೆಗೆದ್ಬಿಟ್ಟು ನೀಟಾಗಿ ಕ್ಲೋಸ್ ಮಾಡಿಬಿಡಿ. ಈ ಥರ ನಿಮ್ಗೆ ಬೇಕಂದರೆ ದಮ್ ಮಾಡೋ ಹಂಗಿದ್ರೆ ಚಪಾತಿ ಹಿಟ್ಟು ಮೈದಾ ಹಿಟ್ಟು ಹಾಕ್ಬಿಟ್ಟು ದಮ್ ಮಾಡ್ಬೋದು. ಟ್ವೆಂಟಿ ಮಿನಿಟ್ಸು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಡಿ. ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಮತ್ತು ಹಾಫ್ ಆನ್ ಅವರು ಹಂಗೆ ಬಿಟ್ಬಿಡಿ, ಬಿರಿಯಾನಿನ ಟಚ್ ಮಾಡಬೇಡಿ. ಹಾಫ್ ಆನ್ ಅವರ್ ಆದಮೇಲೆ ತೆಗೆದು ನೋಡಿದ್ರೆ ನಮ್ಮ ಬಿರಿಯಾನಿ ಈ ಥರ ರೆಡಿಯಾಗಿದೆ. ಸೊ ನಿಮ್ಮ ನಮ್ಮ ಬಿರಿಯಾನಿನ ಈಗ ಆನಿಯನ್ನು ಸೌತೆಕಾಯಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡ್ರೆ ಮನೆಯಲ್ಲಿ ಟೇಸ್ಟಿಯಾಗಿರುವಂತಹ ಚಿಕನ್ ದಮ್ ಬಿರಿಯಾನಿ ರೆಡಿ ಆಯಿತು. ನೋಡಿ, ರುಚಿಯಾಗಿ ಹೆಲ್ತಿಯಾಗಿ ಮನೇಲಿ ಹೇಗೆ ಮಾಡ್ಬೋದಲ್ವ. ಸೊ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.